ನನ್ನ ಹೆಸರು ಅಮ್ಜದ್ ಪಾಷಾ, ಬಿ ಅಮ್ಜದ್ ಪಾಷಾ ಅಂತ. Dibbuli road, Santosh Nagar, petrol bunk ಹಿಂಭಾಗ. ನಾವು ವಾರ್ಡ್ ನಂಬರ್ 20. 20. ಯಾಕೆ ನಿಮಗೆ ಎಲ್ಲ ಮಾಧ್ಯಮವ್ರು ಕರೆದಿದ್ದೆ ಅಂತ ಹೇಳಿದ್ರೆ, ರಾಜುಗೌಡ ಪರವಾಗಿ ಮತ್ತು ಟೌನ್ ಸಮಸ್ಯೆಗಳ ಪರವಾಗಿ ನಾನು ಆ್ಯಕ್ಚುಲಿ ನಿಮಗೆ ಎಲ್ಲರಿಗೂ ನಿಮಗೆ ತಿಳಿಸಿದ್ದೀನಿ. ಇದ್ರ ವಿಚಾರಕ್ಕೆ ನಿಮಗೆ ಎಲ್ಲರಿಗೂ ಹೇಳಿದ್ದೀನಿ. ಇನ್ನು ಮತ್ತೆ ಏನಾನ ಇದ್ರೆ ಕೇಳಿ.
ಪರವಾಗಿ ನಾನು ಸುದ್ದಿಗೋಷ್ಠಿ ಮಾಡಲು ಬಂದಿದ್ದೀನಿ ಅಂತ ಹೇಳಿದ್ರು. ಈಗ ರಾಜೀವ್ ಗೌಡರು ಆರೋಪಿ ಸ್ಥಾನದಲ್ಲಿದ್ದಾರೆ. ಈಗ ಅಶ್ಲೀಲ ಪದ, ಅವಾಚ್ಯ ಪದಗಳಿಂದ ಆಯುಕ್ತರು ನಿಂದಿಸಿದ್ದಾರೆ ಅಂತೇಳಿ ರಾಜ್ಯಾದ್ಯಂತ ಸುದ್ದಿ ಆಗಿದೆ. ಈಗ ಅವ್ರ ಪರವಾಗಿ ಯಾವ ಥರ ನೀವು ಇದು ಹೇಳಿಕೆ ಕೊಡ್ತಾ ಇದ್ದೀರಾ?
ನೋಡಿ, ರಾಜುಗೌಡರು ಫೋನ್ ಮಾಡಿ ಸುದ್ದಿ ಮುಖಾಂತರ ಮಾತಾಡಿದಾರೆ ಅಂತ ನಾವು ನಂಬಲ್ಲ. ಅವರು ಮಾತಾಡಿದ್ದಾರೆ, ಬೇರೆಯವ್ರು ಮಾತಾಡಿದಾರೆ, ವಯಸ್ಸು ಯಾರ್ದು ಏನೈತೆ ಅಂತ ನಮ್ಗೆ ಗೊತ್ತಿಲ್ಲ. ನಮಗಂತೂ ಆ ಯಪ್ಪ ಆ ಥರ ಮಾತಾಡೋದು ನಮಗೂ ಒಂಥರ ನಮಗೂ ಮೈಂಡ್ ಒಳಗೆ ಇಲ್ಲ. ಆ ಯಪ್ಪ ಆ ಥರ ಮಾತಾಡೋನು ಇಲ್ಲ. ಯಾಕಂದರೆ ಜನಗಳಿಗೆ ಸೇವೆ ಮಾಡಿಕೊಂಡು ಅವರು 7-8 ವರ್ಷದಿಂದ ನಮ್ಮ ತಾಲೂಕೊಳಗೆ ಓಡಾಡಿಕೊಂಡು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಕೊರೋನಾ ಟೈಮ್ ಒಳಗೆ ಏನಾಗಲಿ, ಎಲ್ಲ ಹಬ್ಬಗಳಿಗಾಗಲಿ, ಯಾವ ಕಾರ್ಯಕ್ರಮಕ್ಕಾಗಲಿ ಯಾರಿಗೂ ಇಲ್ಲ ಅಂತ ಹೇಳಿಲ್ಲ. ಈಗಲೂ ಹೋದರು ಅವ್ರ ಮನೆ ಹತ್ರ ಯಾರಿಗೂ ಖಾಲಿ ಬಂದಿಲ್ಲ ಅಂತ ಅವರು ಈ ಥರ ಮಾಡಿದ್ದಾರೆ ಅಂತ ಹೇಳಿ ನಾವು ನಂಬಲ್ಲ. ಯಾರೋ ಅವ್ರ ಜೊತೆ ಇದ್ದು ಆ ಯಮ್ಮನಿಗೆ ಆ ಎತ್ತರ್ಗ ಆ ಯಮ್ಮ ಲೇಡಿ, ಆ ಯಮ್ಮ ಒಳ್ಳೆಯವರೇ ಅಂತ ನಾನು ಹೇಳಲ್ಲ, ಒಳ್ಳೆಯವರೇ. ಏನೋ ಅವ್ರಿಗೆ ಯಾರೋ ಅವ್ರ ಜೊತೆ ಇರೋರು ಎತ್ಕುಟ್ಟಿ, ಬೇರೆ ಪಕ್ಷವರು ಎಲ್ಲ ಎತ್ಕುಟ್ಟಿ ಈ ಥರ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ನಮ್ಮ ಉದ್ದೇಶ.
ಸರ್, ಈಗ ಕ್ಷಮಾಪಣೆ ಕೇಳಿದ್ದಾರೆ, ನಂದೇ ವಾಯ್ಸು ಅಂತ ಹೇಳ್ಬಿಟ್ಟು ನೀವು ನೋಡಿದ್ರೆ ನಂದಲ್ಲ ಅಂತ ಹೇಳಿ.
ಒಂದೇ ವಯಸ್ಸು ಅಂತ ಅವ್ರು ಯಾವ ಸ್ಟೇಟ್ಮೆಂಟ್ ಹೇಳಿಲ್ಲ ಪಾಪ ಅವರು.
ಅಲ್ಲ, ನೀವು ಸರಿಯಾಗಿ ಮಾಧ್ಯಮನ ಅಬ್ಸರ್ವ್ ಮಾಡ್ದಂಗಿಲ್ಲ.
ಇಲ್ಲ ಇಲ್ಲ, ಅವರೇ ಹೇಳಿದಾರೆ ಅಂತ ನಮಗೆ ನಾನು ನೋಡಿಲ್ಲ ಸರ್. ಸರಿ, ನಾನು ನೋಡಿಲ್ಲ, ಅವರೇ ಅಂತ ನನ್ಗೆ ಗೊತ್ತಿಲ್ಲ. ಅವರೇ ಹೇಳಿದ್ದಾರೆ ಅಂತ ಹೇಳಿದ್ರೆ ನಾನು ಹೇಳಲ್ಲ, ನಮ್ಮಲ್ಲ. ಅವರು ಕೇಳಿ ನಾನೇ ಹೇಳಿದ್ರೆ ಅಂತ ಯಾವ ಮಾಧ್ಯಮಗಳಿಗೆ ಹೇಳಿಲ್ಲ ಅವರು.
ಈಗ ಸುದ್ದಿಗೋಷ್ಠಿ
ಹಾಗಾದರೆ ಇದು ನಕಲಿ ಆಡಿಯೋ.
ನಕಲಿ ಆಡಿಯೋನೇ, ನಕಲಿ ನನ್ನ ಉದ್ದೇಶಕ್ಕೆ ನಕಲಿನ 100%.
ಮತ್ತು ಈ ನಕಲಿ ಆಡಿಯೋ ವಿರುದ್ಧ ತಾವು ಯಾಕೆ ಪೊಲೀಸ್ ಸ್ಟೇಷನಲ್ಲಿ ದೂರು ಕೊಡಲಿಲ್ಲ?
ಕೊಡ್ಬೇಕಾಗಿದೆ. ಅವ್ರು ಇಷ್ಟೆಲ್ಲ ಆತದಂತ ಅವ್ರಿಗೆ ಗೊತ್ತಿದ್ದಿಲ್ಲ. ಹೊಸ ಪಾಪ ಅವರು, ಅವ್ರು ಬಿಸ್ನೆಸ್ ಮೆನ್ನು, ಒಬ್ಬ ಅವ್ರು ಪಾಪ ಅವರು ಆ ಲೆವೆಲ್ ಇರೋರು, ಹೊಸ ರಾಜಕೀಯಗಳು ಬಂದಿರೋದು, ರಾಷ್ಟ್ರೀಯ ಪಕ್ಷ ಅಭ್ಯರ್ಥಿ ಆಗಿದ್ರು ಅವರು, ಡಿಫೀಟ್ ಕ್ಯಾಂಡಿಡೇಟು. ಈಗ KPCC ಒಳಗೆ ಅವರು ಬಿ ಫಾರಂ ಕೊಡ್ಬೇಕಂದ್ರೆ ಅವ್ರದ್ದೆಲ್ಲ ಜಡಿಬೋಟಿ ತಗೊಂಡೇ ಅವರು ಬಿ ಫಾರಂ ಕೊಟ್ಟಿರೋದು ಅಂತ ಅವರು ಆ ಥರ ಹೇಳಿಕೆ ಕೊಟ್ಟಿರ್ತಾರೆ. ನಾನು ನಂಬಲ್ಲ. ನಾವು ಈಗ ನಮ್ಮ ಅವ್ರ ಜೊತೆಗೆ ಇರೋರೆ ಏನೋ ಅವ್ರಿಗೆ ಈಗ ಅವರು ಧ್ವನಿ ಆದರೆ ಒಂದು 20,000 ಜನ ಬೇಕಾದ್ರೆ ಸೇರ್ತಾರೆ ತಾಲೂಕೆಲ್ಲ.
ಈಗ ಇಷ್ಟು
ಅವ್ರ ಪಾಪ ಹೇಳಿಲ್ಲ, ಯಾಕೆ ಜನಗಳು ಸೇರಿಸ್ಬೇಕು, ಯಾಕೆ ಇದು ಮಾಡ್ಬೇಕಂತ ಹೇಳ್ಬಿಟ್ಟು ಸೇರಿ ಅವರು ಆಗಲಿ. ಈಗ ದೂರವಾಣಿ ಮುಖಾಂತರ ಎಲ್ಲಿದ್ದಾರೆ ನಮ್ಗೆ ಗೊತ್ತಿಲ್ಲ, ಹೇಳಿದ್ರೆ ಅವ್ರ ಪರವಾಗಿ 20,000 30,000 ಜನ ಸೇರ್ತಾರೆ. ಸೇರಿ ಅವ್ರು ಏನು ಬೇಕಾದ್ರೆ ಮಾಡ್ತಾರೆ. ಅವ್ರು ತೀರ್ಮಾನ ತಗೊಂಡ್ರೆ ಅವ್ರು ಬರಲಿ. ಅವ್ರದ್ದು ಯಾರೋ ಕೇಸ್ಗಳಾಗಿದ್ದಾರೆ ಅಂತ ಹೇಳ್ತೀರ, ಅದು ಹೇಳ್ತೀರ, ಅದು ಅವ್ರು ಬಂದ ಮೇಲೆ ಟೌನ್ಗೆ ಬರ್ತಾರೆ, ಟೌನ್ ಒಳಗೆ ಇರ್ತಾರೆ, ತಾಲೂಕು ಒಳಗೆ ಇರ್ತಾರೆ, ಅವ್ರ ಪರವಾಗಿ ನಾವು ಇರ್ತೀವಿ.
ದಿನಗಳಿಂದ ಯಾಕೆ ಸುದ್ದಿಗೋಷ್ಠಿ ಮಾಡಿಲ್ಲ ಸರ್ ತಾವು?
ಸರ್, ಇಷ್ಟು ದಿವಸ ಸುದ್ದಿಗೋಷ್ಠಿ ಮಾಡೋಣ ಅಂತ ಹೇಳಿದ್ರೆ ಈಗ ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರೆ, ಅವರೆಲ್ಲ ಮಾಡ್ತಾರೆ ಮಾಡ್ತಾರೆ ಅಂತ ನಾವು ಕಾಯ್ದ್ವಿ. ಅವ್ರು ಯಾರೋ ಅವರು ಜೊತೆಗಿರೋರು ಸುಮಾರು ಜನಗಳು ಜನ ಹೇಳಿದ್ರೆ ಈಗ ಅವ್ರು ಕೋಪ ಮಾಡ್ಕೊಳ್ತಾರೆ. ಈಗ ಅವ್ರವ್ರ ಉದ್ದೇಶ, ಅವ್ರು ಮಾಡಿದ್ರೆ ಅದು ನಾವು ಏನು ಮಾಡೋಕ್ಕಾಗಿಲ್ಲ. ನಮ್ಮ ಮನಸ್ಸಿಗೆ ಬಂದಿದೆ, ನಾವು ಮಾಡಿದ್ದೀವಿ.
ಸರ್, ಈ ನಕಲಿ ಆಡಿಯೋ ವಿರುದ್ಧ ಹಾಗಾದರೆ KPCC ಯಾಕೆ ಕ್ರಮ ಕೈಗೊಂಡಿಲ್ಲ?
ಸರ್, KPCCಗೆ ಅವರು ಪಾಪ ತಿಳಿದಿದ್ದಾರೆ ಇಲ್ಲ ಗೊತ್ತಿಲ್ಲ, ಅವ್ರು ಹೋಗಿದ್ದಾರೆ ರಾಜುಗೌಡರು, ಅವರು ಎಲ್ಲಿದ್ದಾರೆ ಅಂತ. ಇನ್ನ ಟೈಮ್ ಐತೆ, ಸಮಯ ಐತೆ, ಅದಕ್ಕೆ ಎಲ್ಲ ಕೇಸ್ಗಳಾದ್ಮೇಲೆ ವಿಚಾರ ಆಗ್ಬೇಕಲ್ಲ, ಅವ್ರು ಹೇಳಿದಾರೆ ಅಂತ ಗೊತ್ತಾಗ್ಬೇಕಲ್ಲ, ವಿಚಾರಣೆ ಆಗ್ತದಲ್ಲ, ಗೊತ್ತಾಗ್ತದೆ.
ಕಾಂಗ್ರೆಸ್ನಲ್ಲಿ ನಿಮ್ಮ ಸ್ಥಾನಮಾನ ಏನು ಸರ್?
ಸರ್, ನಾನು ಕಾಂಗ್ರೆಸ್ ಒಳಗೆ ಒಬ್ಬ ಕಾರ್ಯಕರ್ತೆ ಅಂದ್ಕೊಳ್ಳಿ. ನಾನು ಲಾಸ್ಟ್ ಟೈಮು ಇಲ್ಲಿ ಡಿಫೀಟ್ ಕ್ಯಾಂಡಿಡೇಟ್, ನಮ್ಮ ಮಿಸ್ಸಸ್ ಕ್ಯಾಂಡಿಡೇಟು, ಡಿಫೀಟ್ ಕ್ಯಾಂಡಿಡೇಟ್ ನಮ್ಮ ಮಿಸ್ಸಸ್ಸು ಅಮೀನಾ ಖಾತೂನ್, ಅಮೀನಾ ಅಮ್ಜದ್ ಅಂತ. ನಾನು ಕಾಂಗ್ರೆಸ್ ಒಳಗೆ ಒಬ್ಬ ಮುಖಂಡಾಗಿ, ಒಬ್ಬ ಕಾರ್ಯಕರ್ತ ಆಗಿ ನಾನು ಎಲ್ಲ ತಾಲೂಕುಗಳಿಗೆ ಗೊತ್ತಿರೋದೇ ನನ್ನ ಫೇಸು. ಬೇರೆ ಪಕ್ಷಗಳಿಗೆ ನಾನು ಎತ್ತಲ್ಲ, ಬೇರೆ ಬೇರೆ ಪಕ್ಷಗಳಿಗೆ ನಾನು ಸಂಘಟನೆ ಮಾಡಿದ್ದೀನಿ. ಎಲ್ಲ ತಾಲೂಕುಗಳಿಗೆ ಆಗಲಿ, ಎಲ್ಲ ಟೌನ್ ಒಳಗೆ ಆಗಲಿ, ನಾನು ಯಾರು ಅನ್ನೋದು ಎಲ್ಲರಿಗೂ ಗೊತ್ತೈತೆ.
ಸರ್, ಈ ಕಾಂಗ್ರೆಸ್ ಕಾರ್ಯಕರ್ತರಾಗಿ ನೀವು ನೀವೇ ಒಂದು ದೂರು ಕೊಡ್ಬೋದಾಯ್ತಲ್ಲ, ಇದು ನಕಲಿ ಆಡಿಯೋ ಅಂತ.
ಈಗ ಅದಕ್ಕೆ ಈಗ ಅದಕ್ಕೆ ಅವ್ರು ಬರಲಿ, ಅವ್ರಿಗೆ ನಮ್ಗೆ ಸಿಕ್ಕಿಲ್ಲ, ಅವ್ರು ಸಿಕ್ಕ ಮೇಲೆ ಅವ್ರ ಹತ್ರ ಮಾತಾಡಿಬಿಟ್ಟೆ ಮಾಡಬೇಕಲ್ಲ. ನಾವಾಗಿ ಮಾಡಿದ್ರೆ ಅದು ಏನೋ ಹೋಗಿ ಏನೋ ಆಗ್ತದೆ. ಅದಕ್ಕೆ ಅವ್ರು ಬರಲಿ, ಅವ್ರು ಬಂದಮೇಲೆ ಅವ್ರ ಹತ್ರ ಮಾತಾಡ್ಬಿಟ್ಟು ಇದ್ರ ಬಗ್ಗೆ ಕಾನೂನು ರೀತಿಯಾಗಿ ಹೆಂಗೈತೆ ಆ ಥರ ನಾವು ನಡ್ಕೊಂಡು ಹೋಗ್ತೀವಿ, ಕಾನೂನುಬದ್ಧವಾಗಿ ನಡ್ಕೊಂಡು ಹೋಗ್ತೀವಿ.
ಈಗ ಕಮಿಷನರು, ಆಯುಕ್ತರು ಅಮೃತ ಅವರು ಏನು 31 ವಾರ್ಡ್ಗಳಲ್ಲಿ ಅಭಿವೃದ್ಧಿನೇ ಮಾಡಿಲ್ಲ ಅಂತ ಹೇಳ್ತಾ ಇದ್ರೆ, ನೀವೇನಾದರೂ ಕಂಪ್ಲೇಂಟ್ ಕೊಟ್ಟಿದ್ರೆ ಯಾವುದಾದ್ರೂ ಸಮಸ್ಯೆ ಮೇಲೆ?
ನೋಡಿ, 31 ವಾರ್ಡೊಳಗೆ ಈ ಅಮ್ಮ ಬಂದ ಮೇಲೆ ಕೆಲಸಗಳಿಲ್ಲ. ನಾನು ಫಸ್ಟೇ ಹೇಳಿದ್ದೀನಲ್ಲ, ಲೈಟ್ಗಳಿಲ್ಲ, ರೋಡ್ಗಳು ಕ್ಲೀನ್ ಇಲ್ಲ, ಸ್ವಚ್ಛತಾ ಇಲ್ಲ, ನೀರಿಲ್ಲ. ಈಗ ನಮ್ಮ ಮನೆ ಪಕ್ಕದೊಳಗನೆ ಬೋರ್ ಐತೆ, ನಾವು ಮುನ್ಸಿಪಲ್ ಆಫೀಸ್ಗೆ ಬಿಟ್ಬಿಟ್ಟಿದ್ದೀವಿ. ಅಲ್ಲಿ ಹೋಗಿ ನೋಡಿ, ನಾಯಿಗಳಿರುತ್ತೆ, ನೀರು ಇರ್ತಾ ಇರ್ತದೆ, ನಾಯಿಗಳಿರ್ತದೆ. ಹಾಗೆ ನಮ್ಮ ಮನೆ ಮುಂದ್ಗಡೆನೆ ಆ VGD ಒಡೆದೋಗಿ ಸುಮಾರು ಒಂದು ತಿಂಗಳಾಗಿದೆ. ತಿಂಗಳಾಗಿದ್ರು ಕೂಡ ಯಾರು ಬಂದಿಲ್ಲ, ನಾನೇ ಕಲ್ಲಾಕಿದ್ದೀನಿ, VGD ಮೇಲೆ ಕಲ್ಲಾಕಿದ್ದೀನಿ. ಯಾಕಂದರೆ ಮೊನ್ನೆ ಗಾಡಿ ಒಳಗೆ ನೈಟ್ ಒಳಗೆ ಯಾರೋ ಒಬ್ಬ ಪಾಪ ಬಂದು ಬಿದ್ದೋಗ್ಬಿಟ್ಟ ನನ್ನ ಮನೆ ಪಕ್ಕದೊಳಗೆ. ಆಮೇಲೆ ಎದ್ದು ಏ ಬೇಡಪ್ಪ ಹೋಗ್ಲಿ ಹೋಗ್ಲಿ ಸರಿ ಆಗಲಿ, ಒಂದು ನನ್ನ ಮಕ್ಕ ನಮ್ಮ ಹುಡುಗರು ಕರ್ಕೊಂಡು ನಾನೇ ಅದ್ರ ಮೇಲೆ ಬೇಕು ಹೋಗ್ತಾ ನೋಡ್ಕೊಂಡು ಚಪ್ಪಡಿ ಹಾಕಿದ್ದೀನಿ, ಚಪ್ಪಡಿ ಹಾಕಿಬಿಟ್ಟಿದ್ದೀನಿ. ಯಾರು ಕೇಳೋರಿಲ್ಲ. ಈಗ ಯಾರನ್ನ ಕೇಳಿದ್ರೆ ಸಮಸ್ಯೆ ಸಾಲ್ವ್ ಮಾಡೋರೇ ಇಲ್ಲ. ಈಗ ಯಾರಿಗಂತ ಹೋಗ್ತೀರಾ ಹೇಳ್ತೀರಾ? ಈಗ ಲೆಟ್ರ್ ದೂರವಾಣಿ ಲೆಟರ್ ಮುಖಾಂತರ ಕೊಡಬೇಕು, ಕೊಡೋಣ, ಕೊಡ್ತೀವಿ. ಈಗ ನನ್ನ ಹತ್ರ ಆಲ್ರೆಡಿ ನಾನು ಎಲ್ಲ ವಾರ್ಡ್ ಒಳಗೆ, ನಾನು ಮೇಲೆ ಇರೋ ವಾರ್ಡ್ ಒಳಗೆ ಎಲ್ಲ ಫೋಟೋಗಳು ತೊಗೊಂಡಿದ್ದೀನಿ, ಕ್ಲೀನಿಂಗ್ ಸ್ವಚ್ಛತೆ ಇಲ್ಲ ಅಂದ್ರೆ ಎಲ್ಲ ತೊಗೊಂಡಿದ್ದೀನಿ, ಎಲ್ಲೆಲ್ಲಿ ಏನೇನೈತೆ ಅಂತ. ಈಗ ತಿಮ್ಮಾ ಲೇಔಟ್ ಒಳಗೆ ಪಾರ್ಕ್ ಜಾಗ ಐತೆ, ಅಲ್ಲಿ ಸೌದೆ ಮಂಡಿಗಳು ಹಾಕೊಂಡು ಮಜಾ ಮಾಡ್ತಾ ಇದ್ದಾರೆ ಜನ, ಬಾಡಿಗೆ ತಿಂತಾರೆ ಬೇರೆಯವರು. ಸರ್ಕಾರಿ ಮುನ್ಸಿಪಲ್ ಆಫೀಸ್ ಜಾಗ ಅಂತಾರೆ. ಈಗ ಅದೇ ಪಕ್ಕದೊಳಗೆ ಒಂದು ಗುಣಿ ಕುಂಟೆ ಅಂತ ಐತೆ, ಸರ್ಕಾರಿ 23 ಕುಂಟೆ ಬರ್ತಾ ಇದೆ, ಮನೆಗಳು ಕಟ್ಬಿಟ್ಟಿದ್ದಾರೆ. ಈಗ ನೀವು ಹೋಗಿ ಬಗ್ಗೆ ಬೇಕಾದ್ರೆ ನಾನು ಹೇಳಲ್ಲ, ನೀವು ಹೋಗುತ್ತಾ ಹೋಗ್ತಾ ನೋಡ್ಕೊಂಡೋಗಿ. ಈಗ ಬೆಂಗಳೂರೊಳಗೆ ಕೋಗಿಲಿ ಕ್ರಾಸ್ ಒಳಗೆ ಸರ್ಕಾರಿ ಜಾಗ ಐತೆ ಅಂತ ಹೇಳ್ಬಿಟ್ಟು ದಮಾಲಿಷ್ ಮಾಡಿದ ಅಂತ ಓ ಅಂತ ಅಪೋಸಿಷನ್ ಅವ್ರು ಏನೋ ಮಾಡ್ಕೊಳ್ಳಿ ಸರ್ಕಾರಿ ಜಾಗ ಅವ್ರಿಗೆ ಇದು ಆಗ್ತದೆ. ಆ ಥರ ಮಾಡಿದ್ರೆ ಅವ್ರಿಗೆ ಗೊತ್ತಾ, ಬಡವ್ರು ತೊಂದರೆ ಆಗ್ಬಾರ್ದು. ಈಗ ಮನೆಗಳು ಕಟ್ಕೊಂಡ್ಮೇಲೆ ಸರ್ಕಾರದಿಂದ ಬಂದು ದಬ್ಬಿಟ್ರೆ ಏನು ಮಾಡ್ತಾರೆ? ಮನೆಗಳಿಗೆ ಗೊತ್ತಾಗಲ್ಲ, ಜನಗಳು ತಗೊಂಡ್ಬಿಟ್ಟಿದ್ದಾರೆ. ಮನೆಗಳು ಕಟ್ಬಿಟ್ಮೇಲೆ ಸರ್ಕಾರಕ್ಕೆ ಇದು ಆದ್ಮೇಲೆ ಡೆಮಾಲಿಷ್ ಮಾಡಿದ್ರೆ ಲಾಸ್ ಆಗೋದು ಜನಗಳಿಗೆ.
ಸರ್, ಈಗ ರಾಜೀವ್ ಗೌಡ್ರ ಮೇಲೆ ಆರೋಪ ಇದೆ, ಇನ್ನೂ ಬೇಲ್ ಸಹ ಸಿಕ್ಕಿಲ್ಲ. ಈಗ ಪೊಲೀಸ್ ಇಲಾಖೆ ತನಿಖೆ ಹಂತದಲ್ಲಿದೆ. ನೀವೀಗ ಸುದ್ದಿಗೋಷ್ಠಿ ಮಾಡಿದ್ದೀರಿ. ಈಗ ಪೊಲೀಸ್ ಕಡೆಯಿಂದ ನೀವು ತನಿಖೆಗೆ ಎದುರಿಸಬೇಕಾಗುತ್ತೆ, ಸಿದ್ಧರಿದ್ದೀರಾ?
ಸರ್, ಪೊಲೀಸ್ ಅವ್ರಿಗೆ ನಾವು ಸಿದ್ಧಿಗಿದ್ದೀವಿ ಅಂತ ಹೇಳ್ಬಿಟ್ಟು ಅವರು ಅಪೋಸಿಟ್ ಮಾಡ್ಕೊಂಡು ಅವರು ನಮ್ದು ರಕ್ಷಾ ಸಿಬ್ಬಂದಿ. ಕಾನೂನು ಬದ್ಧವಾಗಿ ಹೋಗ್ಲಿ, ಯಾರಾಗಲಿ ಕಾನೂನು ಬದ್ಧವಾಗಿ ಹೋಗ್ಬೇಕು. ಕಾನೂನು ಬಿಟ್ಟು ಯಾರು ಹೋಗಲ್ಲ. ಈಗ ನನ್ನ ಮೇಲೇನೆ ಈಗ ಹೇಳ್ಕೋಬಾರ್ದು, ಈಗ ನಿಮ್ಗೆ ಓಪನ್ ಆಗಿ ಹೇಳ್ತೀನಿ, ನನ್ನ ಜಿಮ್ಮಿನ್ಗೆ ಯಾವುದೋ ಸರ್ವೆಗೆ ಬಂದಿದ್ಗೆ FIR ಆದ್ರು, ಕೌಂಟರ್ ಕೇಸ್ ಐತೆ ಇಬ್ಬರಿಗೆ. ನಮ್ಗೆ ಇಬ್ಬರು ಕೌಂಟರ್ ಕೇಸ್ ಆದ್ಮೇಲೆ ಚಾರ್ಜ್ ಶೀಟ್ ಒಳಗೆ ನನಗೆ 307 ಹಾಕ್ಬಿಟ್ರು. ರಕ್ತ ಬಂದಿಲ್ಲ, ಹೊಡೆದಾಟ ಹಾಕಿಲ್ಲ, ಏನಾಗಿಲ್ಲ. ರಾಜಕೀಯಗಳು ನಮ್ಮ ಆಪೋಸಿಟ್ ಅವರು ಮಾತು ಕೇಳ್ಬಿಟ್ಟು, ನಾನು ಬೇಕಾದ್ರೆ ನನ್ನ ಹತ್ರ ಫೈಲ್ ಐತೆ, ಚಾರ್ಜ್ ಶೀಟ್ ಒಳಗೆ ಒಂದು ಸರ್ಟಿಫಿಕೇಟ್ ಐತೆ, ಹಾಸ್ಪಿಟಲ್ ಸರ್ಟಿಫಿಕೇಟ್ ಐತೆ ನನ್ನ ಹತ್ರ. ನನಗೆ 307 ಹಾಕ್ಬಿಟ್ರು ನಂದು ನನ್ನ ಮಕ್ಳ ಮೇಲೆ. ನಾನು ಬೇಲ್ ಎರಡೆರಡು ಬೇಲ್ ತೊಗೊಂಡು ನನಗೆ ಈ ಥರ ಮಾಡಿದ್ಮೇಲೆ ಈಗ ಪೊಲೀಸ್ ಅವ್ರಿಗೆ ಯಾರು ಸರ್ ಭಯ ಬೀಳ್ತಾರೆ? ಕಾನೂನು ಬದ್ಧವಾಗಿ ಹೋಗ್ಬೇಕಲ್ಲ ಸರ್. ಕಾನೂನು ಬಿಟ್ಟು ಯಾರು ಹೋಗಲ್ಲ, ಯಾರು ಆಗಲಿ ಕಾನೂನು ಬಿಟ್ಟು ಹೋಗ್ತಾರೆ ಸರ್. ಕಾನೂನು ಒಳಗೇ ಇರಬೇಕು, ಕಾನೂನು ಚೌಕಟ್ಟೊಳಗೆ ಇದು ಕೆಲಸ ಮಾಡಬೇಕು.
ಇವಾಗ ಮುಂದಿನ ನಡೆ ಏನು ಸರ್ ನೀವು ರಾಜೀವ್ ಗೌಡ್ರ ಬಗ್ಗೆ?
ರಾಜು ಗೌಡ ಬಗ್ಗೆ ಮುಂದಿನ ಬಡೆ ಮುಂದೆ ಬಡ್ಕೊಂಡು ಹೋಗ್ತಾರೆ ಅವರು, ಮತ್ತೆ ಬರ್ತಾರೆ, ಮತ್ತೆ ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅಭಿವೃದ್ಧಿ ಮಾಡಿಕೊಂಡು ಅವರೇ ಮಾಡ್ಕೊಂಡು ಅವರೇ ಹೋಗ್ತಾರೆ. ಅವರೇ ಅವ್ರ ಜೊತೆಗೆ ಇರ್ತೀವಿ ನಾವು.
ಈ ವಿಚಾರದಲ್ಲಿ ಏನಾದ್ರು ಹೋರಾಟ ಮಾಡ್ತೀರಾ?
ಅವ್ರ ಜೊತೆಗೆ ಇದ್ದು ನಾವು ಏನು ಬೇಕಾದ್ರೆ ಕಾಂಗ್ರೆಸ್ ಪರವಾಗಿ ನಮ್ಮ ಸರ್ಕಾರ ಒಳ್ಳೇದೈತೆ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ, 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, 5 ಗ್ಯಾರಂಟಿಗಳು ಒಳ್ಳೆ ಗ್ಯಾರಂಟಿಗಳು ಎಲ್ಲ ಜನಗಳಿಗೆ ಹೋಗಿದೆ. ಅದರೊಳಗೆ ಸಮಸ್ಯೆ ಏನಿಲ್ಲ. ನೆಕ್ಸ್ಟು 28ಗೆ ನಮ್ಮ ತಾಲೂಕುಗಳಿಗೆ ಕಾಂಗ್ರೆಸ್ ಪಕ್ಷ ಜಯ ಬೀಳಿಸೋದು ಗ್ಯಾರಂಟಿ.
ಸರ್, ಈಗ KPCC ಅವ್ರಿಗೆ ನೋಟಿಸ್ ಜಾರಿ ಮಾಡಿದೆ, ಪಕ್ಷದಿಂದ ವಜಾ ಮಾಡಿ ಅಂತ. ಸೊ ಇದ್ರ ಬಗ್ಗೆ ತಾವೇನೇ?
ಸರ್, KCCB ಬಗ್ಗೆ ನೋಟಿಸ್ ಜಾರಿಯಾಗಿದೆ ಅಂತೆ, ಅದು ಹೈಕಮಾಂಡ್ ಅವರು ಏನು ತೀರ್ಮಾನ ತಗೊಂಡು ಅವ್ರು ಸಂಬಂಧಪಟ್ಟಿದ್ದು, ಅವರು ಎಲ್ಲ ಎನ್ಕ್ವೈರಿ ಮಾಡಿ ಮಾಡ್ತಾರೆ. ಏನು ಹಂಗೆ ಅದು KCCB ಅಂದ್ರೆ ದೊಡ್ಡ ಪಕ್ಷ, ರಾಷ್ಟ್ರ ಪಕ್ಷ. ಆ ಪಕ್ಷದೊಳಗೆ ಎಲ್ಲ ಇಲಾವರಿ ಮಾಡ್ಕೊಂಡು ಅವ್ರು ಇದು ಮಾಡ್ಕೊಂಡು ಮಾಡೋದು. ಇವಾಗ ಒಂದೇ ಸತಿ ಯಾರೂ ಆಗಲಿ ಏನೋ ಆಗಲಿ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಅವ್ರಿಗೆ ನಾವು ರಾಜುಗೌಡ ಜೊತೆಗೆ ಇರ್ತೀವಿ, ಸರ್ಕಾರದಿಂದ ಯಾವುದೋ ಒಂದು ಪೋಸ್ಟ್ ಕೊಡಿಸ್ತೀವಿ, ಬಿಡಲ್ಲ ನಾವು.
ಸರ್, ಈಗ ರಾಜೀವ್ ಗೌಡ್ರನ್ನ ಅಮಾನತು ಮಾಡಿದ್ರೆ ಪಕ್ಷದಿಂದ ನೀವು ರಾಜೀವ್ ಗೌಡ್ರ ಪರವಾಗಿರ್ತೀರಾ, ಕಾಂಗ್ರೆಸ್ ಪಕ್ಷದಲ್ಲಿರ್ತೀರಾ?
ನಾವು ಕಾಂಗ್ರೆಸ್ ಪಕ್ಷ ಇರ್ತೀವಿ. ರಾಜುಗೌಡ ಆಗಲಿ ಯಾರಾಗಲಿ ಕಾಂಗ್ರೆಸ್ ಪಕ್ಷ ನಮಗೆ.
ಹಾಗಾದ್ರೆ ರಾಜೀವ್ ಗೌಡ್ರನ್ನ ಅಮಾನತು ಮಾಡಿದ್ರೆ ಜೊತೆಲಿರಲ್ಲ.
ಇಲ್ಲ, ಅಮಾನತ್ ಮಾಡಿದ್ರೆ ಹೆಂಗ್ ಮಾಡ್ಬಿಡ್ತಾರೆ, ನಾವು ಹೆಂಗ್ ಆಗ್ತದೆ? ಕಾಂಗ್ರೆಸ್ ಪಕ್ಷ ಜೊತೆಗೆ ಇರ್ತೀವಿ ನಾವು. ಮನುಷ್ಯ ಪರವಾಗಲಿ ಯಾರೋ ಪಕ್ಷ ಆಗಲಿ ಅಂತಲ್ಲ, ಕಾಂಗ್ರೆಸ್ ಪಕ್ಷ ಅಂತ ನಮ್ಮ ಉದ್ದೇಶ. ಕಾಂಗ್ರೆಸ್ ಒಳಗೆ ಇದ್ದೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ. ಕಾಂಗ್ರೆಸ್ ಪಕ್ಷ 28ಗೆ ಇಲ್ಲಿ ಜಯ ಬಡಿಸೋದು ಗ್ಯಾರಂಟಿ.
ಸರ್, ಹೆಣ್ಣು ನಿಂದನೆ ಮಾಡಿದವ್ರ ಪರವಾಗಿ ನೀವು ಬ್ಯಾಟಿಂಗ್ ಬೀಸ್ತಾ ಇದ್ದೀರಿ.
ಇಲ್ಲ, ಬ್ಯಾಟಿಂಗ್ ಬಿಸ್ತೀವಿ ಅಂತ ಹೇಳಿದ್ರೆ ಇರೋ ಮೂಮೆಂಟ್ ಲಾಸ್ಟ್ ಟೈಮ್ ಪಾಪ ರಾಜುಗೌಡ ಗೆಲ್ಬೇಕಾಯ್ತೆ, ಇರೋ ಜೊತೆ ಒಳಗೆ ಇರೋರೇ ಅವ್ರಿಗೆ ಬೆನ್ನಿಗೆ ಚಾಕು ಹಾಕಿದ್ರು ಅವರು. ಇಲ್ಲಾಂದ್ರೆ ಅವರೇ MLA ಇರ್ತಾ ಇದ್ದಿದ್ದು. ಈಗ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕಾಂಗ್ರೆಸ್ ಅವರೇ, ಪುಟ್ಟಣ್ಣ ಅಂತ ನಾನು ಅವ್ರಿಗೆ ಡೈರೆಕ್ಟಾಗಿ ಹೇಳ್ತೀನಿ, ನಮ್ಮ ಫ್ರೆಂಡೇ, ಅವ್ರ ಜೊತೆಗೆ ನಾನು ಇರ್ತೀನಿ, ನೀವು ಬೇಕಾದರೆ ಅವ್ರಿಗೆ ಭೇಟಿಯಾಗಿ ಸಿಲ್ಗೆಟಾಗಿ ಫಸ್ಟ್ ಅವ್ರು ಬಂದ್ಮೇಲೆ ನನಗೆ ಪುಟ್ಟಣ್ಣ ಅಣ್ಣ ಅವರು ನನಗೆ ಕಾಂಟ್ಯಾಕ್ಟ್ ಮಾಡಿ ನನ್ನ ಹತ್ರ ನನ್ನ ಮನೆಗೆ ಬಂದು ನಾನು ಟೀ ಕುಡ್ಕೊಂಡು ಹೋಗಿರೋರು. ಫಸ್ಟ್ ಬಂದಾಗ ರಂಜಾನ್ ಹಬ್ಬ ಬಂದೆ, ಪ್ಯಾಕೇಜ್ ಕೊಟ್ಟಾಗ ನಾನು ಅವ್ರ ಜೊತೆಗಿದ್ದೆ. ಒಳ್ಳೆ ಮನುಷ್ಯ ರಾಜುಗೌಡ್ರ. ಆ ರಾಜುಗೌಡ್ರಿಗೆ ಬೆಂಟ್ರೆಸ್ ಮಾಡಿದ್ರೆ MLA Raju Gowda ಆಗ್ತಾ ಇದೆ, ಇಲ್ಲ ಪುಟ್ಟಣ್ಣ ಆಗ್ತಾ ಇದೆ, ಅವ್ರಿಬ್ಬರು ಯಾರನ್ನ ಒಬ್ರು ಇದ್ದಿದ್ರೆ. ಈಗ ಅವರು ವ್ಯತ್ಯಾಸ ಮಾಡಿದ್ದಕ್ಕೆ ಮೂರನೇ ಅವನಿಗೆ ಲಾಭ ಬಂದ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಅವರು ಒಂದಾಗ್ತಾರೆ, ಪುಟ್ಟಣ್ಣ ಆಗಲಿ ರಾಜುಗೌಡ ಆಗಲಿ ಎಲ್ಲ ಒಂದಾಗ್ತಾರೆ.
2022ಗೆ ಕಾಂಗ್ರೆಸ್ ಪಕ್ಷ ಅಥವಾ ನಮ್ಮ ತಾಲೂಕುಗಳಿಗೆ ಜಯ ಬೀಳಿಸ್ತಾರೆ, ಸ್ಟೇಟ್ ಒಳಗೇನೆ ಜಯ ಬೀಳಿಸ್ತಾರೆ. ಯಾಕಂದರೆ ಅವರು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಆ 5 ಗ್ಯಾರಂಟಿಗಳು ಗೊತ್ತೈತೆ. ಡೈಲಿ ಗ್ಯಾರಂಟಿ ಬಸ್ ಲೇಡೀಸು ಈಗ ಹೋಗಿ ನಡೀರಿ ಇಲ್ಲಿಂದ ನಾನು ಬಸ್ ಸ್ಟ್ಯಾಂಡ್ಗೆ ಬರ್ತೀನಿ, ಲೇಡೀಸ್ಗೆ ಎಲ್ಲರಿಗೂ ಪಾಸ್ ಕೊಡ್ತಾರೆ, ಆಧಾರ್ ಕಾರ್ಡ್ ಕೊಡ್ತಾರೆ, ಹೋಗ್ತಾ ಇರ್ತಾರೆ, ಆಧಾರ್ ಕಾರ್ಡ್ ಕೊಡ್ತಾರೆ, ಹೋಗ್ತಾರೆ. ಎಷ್ಟು ಡೈಲಿ ಎಷ್ಟು ಸುಮಾರು ಕೋಟಿಗಳು ಸರ್ಕಾರಕ್ಕೆ ಜನಗಳಿಗೆ ಡೈಲಿ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ ಅವರು, ಡೈಲಿ ಗ್ಯಾರಂಟಿಗಳು.
ಸರ್, ಈಗ KPCC ಅವರು ರಾಜೀವ್ ಗೌಡ ಅವರನ್ನು ಪಕ್ಷದಿಂದ ಅಮಾನತು ಮಾಡಿದರೆ, ಅವರು ಪಕ್ಷೇತರ ಅಭ್ಯರ್ಥಿ ಆದರೆ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ ಈಗ?
ನಾವು ಕಾಂಗ್ರೆಸ್ ಪಕ್ಷ, ರಾಜುಗಳಾಗಲಿ ಯಾರನ್ನಾಗಲಿ ಕಾಂಗ್ರೆಸ್ ಪಕ್ಷದ ಜೊತೆಗಿರ್ತೀವಿ ನಾವು. ಅವ್ರು ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿ, ರಾಷ್ಟ್ರೀಯ ಪಕ್ಷ ಓದು ನಮ್ಮ ರಾಜುಗೌಡರು ಈಗ ಡಿಫೀಟ್ ಕ್ಯಾಂಡಿಡೇಟು, ಅವ್ರ ಜೊತೆಗಿದ್ದೀವಿ ನಾವು. ಕಾಂಗ್ರೆಸ್ ಒಳಗಿದ್ದಾರೆ, ನಾವು ಕಾಂಗ್ರೆಸ್ ಜೊತೆಗೆ ಇರ್ತೀವಿ.
Okay sir.